Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಬೆಳಗ್ಗೆ ಟಿಫಿನ್ಗೇನೆ ಹೋಮ್ ಮೇಡ್ pizza ಅಂತ ಮಾಡ್ತಾಯಿದ್ದೀನಿ ನೋಡಿ. ಇದು ಸುಲಭವಾಗಿ ಮನೆಯಲ್ಲಿ ರೆಡಿ ಇರೋ ತರಕಾರಿಗಳಿಂದನೇ ನಿಮಗೆ ಮಾಡ್ತಾಯಿದ್ದೀನಿ. ಮಾಮೂಲಾಗಿ ಅರಿಶಿನ, ಅಜ್ವಾನ್ ಪುಡಿ, ಖಾರದ ಪುಡಿ, ಉಪ್ಪು, ಒಂದು ಎರಡು ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಒಂದು ಅರ್ಧ ಸ್ಪೂನ್ನಷ್ಟು ಬಿಳಿ ಎಳ್ಳು ಇಟ್ಕೊಂಡಿದ್ದೀನಿ. ಟೊಮೆಟೊ, ಕ್ಯಾರೆಟು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮಿಕ್ಸ್ ಮಾಡಿದ್ದೀನಿ. ಇದು ಆಲೂಗಡ್ಡೆ ಬೇಯಿಸ್ಬಿಟ್ಟು ನಾನು ಅದನ್ನು ಸ್ಲೈಸ್ ಥರ ಮಾಡ್ಕೊಂಡಿದ್ದೀನಿ. ಮತ್ತು ದಪ್ಪ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಪನ್ನೀರು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಚಪಾತಿನ ರೆಡಿ ಮಾಡ್ಕೊಂಡ್ಬಿಡಿ ನೀವು. ಈಗಲೇ ಮಾಡಿದ್ದೀನಿ ನಾನು ಇದನ್ನು. ಮತ್ತು ಒಂದೇ ಒಂದು ಸ್ಪೂನ್ನಷ್ಟು ಇದಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ನಾನು ಅದ್ರ ಮೇಲೆ ಒಂಚೂರು ಜೀರಿಗೆ ಉದುರಿಸ್ತೀನಿ ನೋಡಿ. ಹೀಗೆ ಜೀರಿಗೆ ಹಾಕ್ಬಿಡಿ. ಆಮೇಲೆ ಈ ಚಿಲ್ಲಿ ಫ್ಲೇಕ್ಸ್ ಇರುತ್ತಲ್ಲ, ಇದು ಕೂಡ ಅಷ್ಟೇ, ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ. ನೋಡಿ, ಹೀಗೆ ಹೀಗೆ ಉದುರಿಸ್ಕೊಂಡ್ಬಿಡಿ. ಇದ್ರ ಮೇಲೆ ನಿಧಾನವಾಗಿ ಈ ಆಲೂಗಡ್ಡೆ ಸ್ಲೈಸ್ ಮಾಡ್ಕೊಂಡಿದ್ರಲ್ಲ ಅದನ್ನು ಇಡ್ತಾಯಿದ್ದೀನಿ. ಇದೇನು ಕಟ್ಟಾದರೂ ಪರವಾಗಿಲ್ಲ, ಬೇಯಿಸ್ಕೊಂಡಿರೋದಲ್ವ, ಅದರಿಂದ ಅದು ಚೆನ್ನಾಗೇ ಇರುತ್ತೆ ನಿಮಗೆ. ಎಲ್ಲ ಕಡೆ ಬರೋ ಹಾಗೆ ಹೀಗೆ ಇಟ್ಬಿಡಿ ಇದನ್ನು. ಮಾಮೂಲು ಚಪಾತಿ ಈ ಥರನೇ ಮಾಡ್ತಾಯಿದ್ರೆ ಮಕ್ಳಿಗೂ ಬೇಜಾರಾಗುತ್ತೆ, ದಿನಾ ಒಂದೇ ಥರ ಅಂತ. ಈ ಡಬ್ಬಿಗಳಿಗೂ ಅಷ್ಟೇ, ಅವ್ರಿಗೆ ಇಷ್ಟ ಆಗಲ್ಲ ಚಪಾತಿ. ತರಕಾರಿ ಏನೋ ಒಂದು ಇಟ್ಬಿಟ್ರೆ ಅದೂ ಇಷ್ಟ ಆಗಲ್ಲ. ಅದಕ್ಕೆ ನೋಡಿ, ಈ ಥರ ನೀವೇನಾದರೂ ವೆರೈಟಿಯಾಗಿ ಮಾಡಿದರೆ ಅದು ಅವ್ರಿಗೂ ಇಷ್ಟ ಆಗುತ್ತೆ, ಮತ್ತು ಅವ್ರು ತಿಂದರು ಅಂತ ನಮಗೂ ಖುಷಿ ಆಗುತ್ತೆ. ನೋಡಿ, ಹಿಂಗೆ ಟೊಮೆಟೊ ಎಲ್ಲ ಸ್ಲೈಸ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಇಟ್ಬಿಡ್ತಾ ಇದ್ದೀನಿ. ಮತ್ತು ಇದಕ್ಕೆ ಇದನ್ನೆಲ್ಲ ಹಾಕ್ಬಿಡ್ತಾ ಇದ್ದೀನಿ. ಕ್ಯಾರೆಟ್ ತುರ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ, ಈರುಳ್ಳಿನೂ ಹಾಕ್ತಾಯಿದ್ದೀನಿ ನೋಡಿ. ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮಿಕ್ಸ್ ಮಾಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಮತ್ತು ಪನ್ನೀರ್ ಹಾಕಿದ್ದೀನಿ. ಇಷ್ಟೆಲ್ಲ ಮಾಡಿಕೊಂಡು ಗ್ಯಾಸ್ ಮಾತ್ರ ನಾನು ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ನೀವು ಈಗ ಏನು ಮಾಡಿ ಅಂದರೆ ನೋಡಿ, ಕಡಲೆ ಹಿಟ್ಟು ಇಟ್ಕೊಂಡಿದ್ರಲ್ಲ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಮತ್ತು ಇದು ಎಳ್ಳಿಟ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಉಪ್ಪು ಎಲ್ಲ ರುಚಿಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಹಾಕ್ಕೊಳ್ಳಿ. ಖಾರದ ಪುಡಿ ಅದು ಅಷ್ಟೇ, ನಿಮಗೆ ಖಾರ ಬೇಕನ್ಸಿದ್ರೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಒಂದು ಚಿಟಿಕೆ ಅರಿಶಿನ, ಮತ್ತು ಇದು ಅಜ್ವಾನ್ ಪುಡಿನೂ ಒಂದು ಸ್ವಲ್ಪ. ಇದನ್ನು ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡ್ಬಿಡಿ ಇದನ್ನು.
ಇದಕ್ಕಿನ್ನೇನು ಹಾಕಿಲ್ಲ ನೋಡಿ, ಸೋಡಾ ಆ ಥರ ಎಲ್ಲ ಏನೇನು ಹಾಕಿಲ್ಲ ನಾನು. ಅದರಿಂದ ಮಕ್ಳಿಗೂ ಚೆನ್ನಾಗಿರುತ್ತೆ. ತರಕಾರಿನೂ ಬೇಕಾದಷ್ಟು ಹಾಕಿರೋದ್ರಿಂದ ಇದಕ್ಕೆ ನಾನು ಹೋಮ್ ಮೇಡ್ pizza ಅಂತ ನಿಮಗೆ ಹೆಸರಿಟ್ಟಿದ್ದೀನಿ ನೋಡಿ. ಹೀಗೆ ಇದು ಮಾಡಿಬಿಟ್ಟು ಈಗ ನಾನು ಸ್ಪೂನಲ್ಲಿ ಎಲ್ಲ ಕಡೆನೂ ಹಾಕ್ತಾಯಿದ್ದೀನಿ. ಇದಕ್ಕೊಂಚೂರು ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಎಲ್ಲ ಹಾಕ್ಬಿಡ್ತೀನಿ. ಕ್ಲೀನಾಗಿ ಕೈ ತೊಳ್ಕೊಂಡು ಇದನ್ನು ಚಪಾತಿ ಈಗಿನ ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಇದ್ರ ಮೇಲೆ ಹಾಕ್ಬಿಡಿ. ಹೊರಗಡೆಯನ್ನು ಬಂದಿದ್ದರೆ ಅದನ್ನೆಲ್ಲ ಹಿಂಗೆ ಒಳಗೆ ತಳ್ಳಿಬಿಡಿ. ಹೀಗೆ ಪ್ರೆಸ್ ಮಾಡಿ ಕ್ಲೀನಾಗಿ ಎರಡೂ ಕೈಯಲ್ಲಿ ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಹಾಗೆ ಬಿಡಿ, ಅದೆಲ್ಲ ಚೆನ್ನಾಗಿ ಬೇಯುತ್ತೆ. ನೀವು ಮಿಕ್ಕಿರೋ ಚಪಾತಿಯಲ್ಲಿ ಕೂಡ ಈ ಥರ ಮಾಡ್ಕೋಬೋದು. ಒಂದೇ ಒಂದು ಎರಡು ಮಿಕ್ಕಿಬಿಟ್ಟಿದೆ ಅಂದಾಗ ಅದನ್ನು ಯಾರಿಗೆ ಕೊಡೋದು ಅಂತಂದೆ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಈ ಥರ ಮಾಡಿದರೆ ನೋಡಿ ಇಬ್ಬರು ಮೂರು ಜನಕ್ಕೆ ಟಿಫಿನ್ಗೆ ಆರ ಧಾರಾಳಕ್ಕಾಗತ್ತೆ ಇದು. ನೋಡಿ, ಒಂದು ನಿಮಿಷ ಬಿಡ್ತಿದ್ದೀನಿ, ಆಮೇಲೆ ಸ್ವಲ್ಪ ತಿರುಗಿಸ್ತೀನಿ. ನಿಮಿಷ ಹೀಗೆ ನಾನು ಅದನ್ನು ಮುಚ್ಚಿಟ್ಟಿದ್ದೀನಿ ನೋಡಿ. ಈಗ ಏನು ಹೇಗೆ ಪ್ರಪೋರ್ಷನ್ ಅಂದರೆ ನೀವು ಹಿಂಗಂದರೆ ಅದು ಅಲ್ಲಾಡ್ತಾ ಇರಬೇಕು, ಅಂದರೆ ಅವ ಅಷ್ಟೊತ್ತಿಗೆ ಅದು ಎಲ್ಲ ಬೆಂದಿದೆ ಅಂತ ಹೇಳಿಬಿಟ್ಟು. ನೋಡಿ, ಈ ತಟ್ಟೆ ಇತ್ತಲ್ವ, ಈ ತಟ್ಟೆನೇ ಹೀಗೆ ಮುಚ್ಚಿದ್ರಲ್ವ, ಅದನ್ನ ಹಾಗೆ ಹೀಗೆ ಇಟ್ಕೊಂಡು ಹೀಗೆ ತಿರುಗಿಸ್ಬಿಡಿ. ನೋಡಿ, ಇವಾಗ ಕ್ಲೀನಾಗಿ ಎಲ್ಲನೂ ತರಕಾರಿ ಇದು ಎಲ್ಲ ಸ್ಲೈಸ್ ಎಲ್ಲ ಕ್ಲೀನಾಗಿ ಕಾಣಿಸ್ತಾ ಇದೆ. ಇದ್ರ ಮೇಲೆ ಒಂದು ಸ್ಪೂನಷ್ಟು ಬೆಣ್ಣೆ ಅಥವಾ ತುಪ್ಪ ಏನಾದರೂ ಹಾಕಿಬಿಟ್ಟು ಕ್ಲೀನಾಗಿ ಕಟ್ ಮಾಡಿಬಿಡ್ತೀನಿ. ನೋಡಿದ್ರಾ, ಹೋಮ್ ಮೇಡ್ pizza ನೀವು ತಿಂದು ನೋಡಿದ್ರೇ ಗೊತ್ತಾಗೋದು ಇದ್ರ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಇದು, ಯಾವ ಏಜ್ನವ್ರಿಗೂ ಅಂತೇನಿಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಿಕ್ಕಿದ ಚಪಾತಿಲಿ ಕೂಡ ನೀವು ಧಾರಾಳವಾಗಿ ಈ ಥರ ಮಾಡ್ಬೋದು. ತರಕಾರಿನೂ ಎಲ್ಲ ಬೆಂದಿರುತ್ತೆ, ಮಕ್ಳಿಗೆ ಅದು ಕೊಟ್ವಿ ಅನ್ನೋದು ಸುಮ್ಮನೆ ತರಕಾರಿ ಕೊಟ್ಟರೆ ತಿನ್ನಲ್ಲ ಯಾರೂ. ಅದರಿಂದ ನೋಡಿ ಈ ಥರ ಚೇಂಜ್ ಮಾಡಿಬಿಟ್ರೆ ನೀವು ಅವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿದ್ರಾ ಫ್ರೆಂಡ್ಸ್, ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ನೋಡಿ ನನ್ನನ್ನು ಫಾಲೋ ಮಾಡ್ಬೋದು. ನಮಸ್ಕಾರ.